ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಭಾಷಣ ಮುಖಾಂತರ ನಾವು ಅನ್ನ ಹೇಳಿದ್ವಿ ರೀ.
ಪೂರ್ತಿ ಎಲ್ಲ ಹೇಳೋದೆಲ್ಲ
ಅಂದ್ರೆ ಈಗ ಏನು ವಿದ್ಯುತ್ ಸಹಕಾರ ಹೆಂಗೆ ಚುನಾವಣೆ ಬರ್ತಿದ್ದಲ್ಲ, ಅದಕ್ಕೆ ಅಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರ ಹೆಸರು ಮ್ಯಾಗ ಪ್ಯಾನಲ್ ಮಾಡ್ತೀವಿ ನಾವು. ಅಂದ್ರೆ ಇದ್ರೊಳಗೆ ಯಮಕನಮರಡಿ ಕ್ಷೇತ್ರ ಬಂತು, ಹುಕ್ಕೇರಿನೂ ಬಂತು. ಸೊ ಎಲ್ಲ ಡೈರೆಕ್ಟ್ರು ಈಗ 6 ಜನ ಏನು ಆ ಕಡೆ ಬಿಟ್ಟು ಬಂದಿರಲ್ಲ, ಅವ್ರನ್ನ ಡೈರೆಕ್ಟ್ ಅಂತ ಇಟ್ಕೊಂಡು ಇನ್ನು ಹೊಸ 5 ಕ್ಯಾಂಡಿಡೇಟ್ನ ಎಲ್ಲ ಹಿರಿಯರ ಜೊತೆ ಮಾತಾಡ್ಕೊಂಡು ಆಯ್ಕೆ ಮಾಡ್ಕೋತೀರಿ. ಯಮಕನಮರಡಿ ಕ್ಷೇತ್ರದ ಸತೀಶ್ ಜಾರಕಿಹೊಳಿ ಅವ್ರು ಯಾವ ಸೆಲೆಕ್ಷನ್ ಮಾಡ್ತಾರೆ ನೋಡ್ಕೊಂಡು ಅಷ್ಟು ಜನ ಕೂಡಿ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮ್ಯಾಗ ಪ್ಯಾನಲ್ ಮಾಡಿ ಈ ವಿದ್ಯುತ್ ಸಹಕಾರ ಚುನಾವಣೆ ಮಾಡ್ತೀವಿ ಈಗ ರೀ. ಸೊ ಅದಕ್ಕೆ ಈಗ ಅದಕ್ಕೆ ಏನೇನು ಸಂಬಂಧಪಟ್ಟಂಗೆ ಈಗ ಸುಮಾರು ಅದನ್ನ ಏನಲ್ಲ ಆಗಸ್ಟ್ ಒಳಗೆ 15ರೊಳಗೆ ಇನ್ನೊಂದು ದೊಡ್ಡ ಪ್ರಮಾಣ ಸಭೆ ಒಂದು 10,000 ಜನ ಸೇರಿಸಿ ಸಭೆ ಮಾಡ್ತೀವಿ. ಖರೆ ಈ ಚುನಾವಣೆ ಪ್ರಚಾರ ಇವತ್ತಿಂದ ಎಲ್ಲ ಡೈರೆಕ್ಟರ್ ಪ್ರಚಾರ ಶುರು ಮಾಡಿದ್ವಿ, ಪ್ರಚಾರ ಶುರು ಮಾಡ್ತಾರೋ ಅದಕ್ಕೆ ಆದಷ್ಟು ಎಲ್ಲ ನಮ್ಮದು ಪ್ಯಾನಲ್ ಬರೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇನ್ನು ಮತದಾರ ಯಾವ ಥರ ಆಶೀರ್ವಾದ ಮಾಡಿ ಅದ್ರ ಮೇಲೆ ನಿರ್ಣಯ ಸ್ವೀಕಾರ ಮಾಡ್ತೀವಿ.
ಸರ್, ತಾಲೂಕಿನ ಜನ ಇನ್ನೂ ಇದ್ರಾಗ ಒಂದು ರೀತಿ ಗೊಂದಲದಲ್ಲಿದ್ದಾರೆ ಸರ್. ಎಲ್ಲೋ ಇನ್ನೂ ಹೊಂದಾಣಿಕೆ ಮಾಡ್ಕೋತಾರೆ ಗದ್ದೆಯವ್ರ ಜೊತೆಗೆ, 9-6 ಹೊಂದಾಣಿಕೆ ಮಾಡ್ಕೋತಾರೆ, 10-5 ಹೊಂದಾಣಿಕೆ, ಈ ರೀತಿ ಮಾತುಗಳಿದಾವೆ ಸರ್. ಈ ಹೊಂದಾಣಿಕೆ ಆಗುತ್ತಾ ಅಥವಾ ನೇರವಾಗಿ ಚುನಾವಣೆಗೆ ಹೋಗ್ತೀರಾ ಸರ್?
ಇಲ್ಲ, ಹೊಂದಾಣಿಕೆ ಆಗೋದು ಯಾಕಂದ್ರೆ ಸ್ಟೇಜ್ ಮೀರಿ ಹೋಗ್ಬಿಟ್ಟೈತೆ. ಯಾಕಂದ್ರೆ ನೀವೆಲ್ಲ ನೋಡಿದ್ರಿ, ಇವತ್ತು ನಾವು ಅಣ್ಣಸಾಬ್ ಜೊಲ್ಲೆ ಅವ್ರು ಇಲ್ಲಿ ಬಂದು ಮೀಟಿಂಗ್ ಮಾಡಿದ್ರಿ, ಅವರು ಒಂದು ಪ್ಯಾನೆಲ್ ಮಾಡಿ ಅವರು ತಯಾರಿ ಮಾಡ್ತಾ ಇದ್ದಾರೆ. ಸೊ ನಾವು ಒಂದು ತಯಾರಿ ಮಾಡ್ತಾ ಇದೀವಿ. ಅಂದ್ರೆ ಹೊಂದಾಣಿಕೆ ಆಗೋದಿಲ್ಲ ರೀ. ಚುನಾವಣೆ ಮಾಡೋದನ್ನ ಸೂಕ್ತ. ಯಾಕಂದ್ರೆ ಜನರ ಹಿತದೃಷ್ಟಿಯಿಂದ ಚುನಾವಣೆ ಮಾಡೋ ಒಳ್ಳೇದು. ಯಾಕಂದ್ರೆ ಸುಮಾರು ನೋಡಿ ಎಷ್ಟು ವರ್ಷದಿಂದ ವಿದ್ಯುತ್ ಚುನಾವಣೆ ಆಗಿಲ್ಲ, DCC bank ಎಲ್ಲ ಚುನಾವಣೆ ಆಗ್ತದೆ. ಅಟ್ಲೀಸ್ಟ್ ಮತದಾರ ಕಡೆ ಎಲ್ಲರೂ ಹೋಗ್ಲಿ, ಯಾವ ಕಾರಣಕ್ಕೂ ಇದು ಹೊಂದಾಣಿಕೆ ಆಗೋದಿಲ್ಲ, ಚುನಾವಣೆ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಹುಕ್ಕೇರಿ ಕ್ಷೇತ್ರದಲ್ಲಿ ಸರ್ ಒಡೆದ ಮನೆ ಆಗಿರುವಂಥದ್ದು ಸರ್. ಒಂದು ರೀತಿ ಒಂದು ಬಾಗಿಲು ಮೂರು, ಒಂದು ಮನೆ ಮೂರು ಬಾಗಿಲು ಆದಂತಾಗಿದೆ ಸರ್. ನೀವು ಬಿಜೆಪಿ ಅಂತ ಸರ್, ಅವ್ರು ನಿಮ್ಮ ಅಭಿಮಾನಿಗಳನ್ನ ಕೂರಿಸ್ತೀರಿ, ಅವರು ಬಿಜೆಪಿ ಅಂತಾರೆ ಸರ್, ಅವ್ರ ಅಭಿಮಾನಿಗಳನ್ನ ಕೂರಿಸ್ತಾರ.
ಅಲ್ಲ, ಪಕ್ಷದ ವಿಷಯ ಬಂದಾಗ ಬೇರೆ ಪಕ್ಷದ ವಿಷಯ. ಈಗ ಸಹಕಾರ ಸಂಸ್ಥೆ ಚುನಾವಣೆ ಐತೆ.
ಏನ್ ಸರ್ ಬಿಜೆಪಿ ಪಕ್ಷದಲ್ಲಿ ಏನಾಗತ್ತೆ? ಒಬ್ಬ ಮಂಡಲ ಅಧ್ಯಕ್ಷ ಇಲ್ಲ ಸರ್ ಇಲ್ಲಿ.
ಅಲ್ಲಲ್ಲ, ಈಗ ರೀ ನಾವು ಇವತ್ತಿಂದ ಸಹಕಾರಿ ಚುನಾವಣೆಗೆ ಸಂಬಂಧ ಇದ್ರೊಳಗೂ BJP ಅವರು ಬರ್ತಾರೆ, ಕಾಂಗ್ರೆಸ್ ಅವರು ಬರ್ತಾರೋ, ಬೇರೆ ಪಾರ್ಟಿ ಅವರು ಬರ್ತಾರೋ, ಸಹಕಾರಿ ಚುನಾವಣೆಯಲ್ಲಿ ಪಕ್ಷ ಬರೋದಿಲ್ಲ. ಆದ್ರೆ ನಾವು BJP ಮುಖಂಡರಿಂದ BJP ಕಾರ್ಯಕರ್ತರು ಬಾ ಅಂತ ಹೇಳಿದ್ವಿ. ನಾವು ಅಧಿಕೃತವಾಗಿ ಅವರ ಮಂಡಲ ಅಧ್ಯಕ್ಷ ಕರೆ ಮಾಡಿಲ್ಲ, ಈ ಚುನಾವಣೆಯಿಂದ ಹೇಳಿದ್ವಿ. ಅಂದ್ರೆ ನೀವು ಹೇಳ್ದಂಗೆ ಭಿನ್ನ ಭಿನ್ನ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದಾರೆ. ಸೊ ಆದ್ರೆ ನಾವು ಪಾರ್ಟಿ ವಿಚಾರ ಬಂದಾಗ ಎಲ್ಲ ಕೂಡಾಗಿರ್ತೀವಿ. ಇದು ಕೋಆಪರೇಟಿವ್ ಎಲೆಕ್ಷನ್ ಅಂದ್ರೆ ಭಿನ್ನಾಭಿಪ್ರಾಯ ಇರ್ತೈತಿ. ನಾವು ಚುನಾವಣೆ ಅವ್ರದ್ದು ಅವ್ರು ಮಾಡ್ತಾರೆ, ನಾವು ಮಾಡ್ತೀವಿ. ಪಾರ್ಟಿ ವಿಚಾರ ಯಾವ್ದಾರ ಬರ್ತಂದ್ರೆ ನಾವು ಒಂದೇ ವೇದಿಕೆ ಬಂದು ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಸಹಕಾರಿ ಕ್ಷೇತ್ರದ ಚುನಾವಣೆ ಅಂತ ಹೇಳಿ ಅದು ಆ ಬ್ಯಾನರ್ ಹಚ್ಕೊಂಡ್ ಮಾಡ್ಬೋದಿತ್ತು ಸರ್. ತಾವು ಬಿಜೆಪಿ ಪಕ್ಷದ ಅವರು ಸರ್, ನೀವು ಅಷ್ಟಲ್ಲ ಸರ್, ಅವರು ಮೊನ್ನೆ ಮಾಡಿದ ಕಾರ್ಯಕ್ರಮ ಅವರು ಬಿಜೆಪಿ ಬಳಸ್ಕೊಂಡು ಇವತ್ತು ನೀವು ಮಾಡ್ತಿದ್ರೆ ನೀವು ಬಿಜೆಪಿ ಬಿಜೆಪಿಯಲ್ಲಿ ಒಂದು ರೀತಿಯ ಒಂದು ಸಿಂಬಲ್ ಅಷ್ಟೇನಾ
ಇಲ್ಲ,
ಅಲ್ಲ, ಈಗ ನಾವು ಕರೆದದ್ದು ಬಿಜೆಪಿ ಮುಖಂಡರ ಮತ್ತು ಕಾರ್ಯಕರ್ತರನ್ನ ಕರೆದೇವು ನಾವು. ಇನ್ ಮೇಲೆ ಅದನ್ನ ಸಹಕಾರಿ ಪ್ಯಾನಲ್ ಆದಾಗ ಆಗ್ತದ.
ಸರ್? ಬಿಜೆಪಿ ಕರಿತೀರಿ, ಕಾಂಗ್ರೆಸ್ ಸಚಿವರನ್ನು ಹಾಡಿ ಹೊಗಳ್ತೀರಿ. ಅಲ್ಲ ಸರ್, ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಂತೀರಿ, ಕಾಂಗ್ರೆಸ್ ಪಕ್ಷದ ಸಚಿವರನ್ನ ಹಾಡಿ ಹೊಗಳಿಸ್ತೀರಿ ಎಲ್ಲ ಮುಖಂಡರು.
ಅಲ್ಲ, ಸಹಕಾರದಾಗ ಕೂಡೋದು ಅಂತ ಹೇಳಿದೇವಲ್ಲ ನಾವು.
ಈಗ ರೀ ನೀವು ಅಂದ್ರಾಗ ನೋಡ್ರಿ, ಈಗ ನಾವು DCC bank ಚುನಾವಣೆ ಮಾಡತ್ತೀವಿ. ನೀವಂದ್ರೆ ಸಚಿವರು ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅದಾರಿ, ಪ್ರಭಾಕರ್ ಕೋರೆ ಸಾವ್ಕಾರ್ ಅದಾರ್ರಿ, ಲಕ್ಷ್ಮಣ್ ಸವದಿ ಅದಾರ, ಅಣ್ಣ ರಮೇಶ್ ಜಾರಕಿಹೊಳಿ ಅದಾರಿ. ಈಗ ಬೆಳಗಾವಿ ಜಿಲ್ಲೆಯೊಳಗೆ ನೀವು ಸುಮಾರು 30-40 ಇತಿಹಾಸ ತೆಗೆದು ನೋಡ್ರಿ, ಸಹಕಾರ ಚುನಾವಣೆ ಒಳಗೆ ಎಲ್ಲರೂ ಕೂಡೇ ಮಾಡ್ತಾರೆ. ಈಗ ಆಡಿ ಉಗುಳು ಪ್ರಶ್ನೆ ಬರೋದಿಲ್ಲ. ಈಗ ಅವ್ರು ಉಸ್ತುವಾರಿ ಮಂತ್ರಿ ಆದಾಗಲೂ ಅವ್ರದ್ದು ಸಹಕಾರ ಬೇಕಾಗ್ತದೆ ಚುನಾವಣೆ.
ಸರ್, ಪಕ್ಷದ ಬ್ಯಾನರ್ ಯಾಕೆ ಬಳಸೋದಿಲ್ಲ ಅಂತ ಸರ್?
ಅಲ್ಲ, ಪಕ್ಷದ ಬ್ಯಾನರ್ ಎಲ್ಲರೂ ಈಗ ಅವರು ಬಳಸ್ತಾರೆ, ನಾವು ಬಳಸ್ತಾರೆ. ಹಿಂಗೆ ಎಲೆಕ್ಷನ್ ಆದಾಗ ಹಂಗ ಆಗೋದ್ರಿ ಇದು.
ಸರ್, ಫ್ಯಾಕ್ಟ್ರಿದ
ಅಲ್ಲ ಸರ್, DCC bank ಚುನಾವಣೆ ಮಾಡ್ತೀರಾ ಸರ್ ಈ ಸರ್ತಿ ಹುಕ್ಕೇರಿ ಕ್ಷೇತ್ರದಲ್ಲಿ?
ಅಲ್ಲ, ಈ ಚುನಾವಣೆ ಆಕ್ಚುಲಿ ಚಾಲೂ ಅದ ಪಕ್ಷದ ಅವಾಗ ಯಾವ್ದು ಬರೋದಿಲ್ಲ, ಎಲ್ಲ ಕೂಡಿ ಹೋದಿದ್ದೆ ಅವಾಗ.
ಈಗ DCC bank ಏನಿಲ್ಲ, DCC bank ರೀ ಸುಮಾರು 26 ವರ್ಷದಿಂದ ಯಾವುದೂ ಚುನಾವಣೆ ಹುಕ್ಕೇರಿ ತಾಲೂಕಲ್ಲಿ ಆಗಿಲ್ಲ ರೀ.
ಈಗ ನಾವು ಮೀಟಿಂಗ್ ಕರೆದು ಅಷ್ಟೇ ಕರ್ದೇವಲ್ಲ.
ಅದಕ್ಕೂ ನಾವೆಲ್ಲರೂ ಯಮಕನಮರಡಿಯಲ್ಲಿ 28 ಕ್ಷೇತ್ರ ಅಂದ್ರೆ PKPS ಅದಾವ್ರಿ. ಇಲ್ಲೆಲ್ಲ ನಾವು ರಾಜೇಂದ್ರ ಪಾಟೀಲ್ ಎಲ್ಲ ಹಿರಿಯರ ಜೊತೆ ಮಾತಾಡ್ತಾ ಇದ್ದೀವಿ. ಸೊ ಅಂದ್ರೆ ಈ ಸಲ ಚುನಾವಣೆ ಮಾಡ್ಸೋನು, ರಿಸಲ್ಟ್ ಏನೇ ಆಗಲಿ ಚುನಾವಣೆ ಆಗಲಿ. ಯಾಕಂದ್ರೆ ಅಂತಂದ್ರೆ ಅದಕ್ಕೆ ನೋಡಿ ಯೋಗ್ಯ ಒಳ್ಳೆ ಕ್ಯಾಂಡಿಡೇಟ್ ಹಾಕಿ DCC bank ಚುನಾವಣೆ ಹುಕ್ಕೇರಿ ತಾಲೂಕು ಮಾಡಿಸ್ತೀವಿ.
ಸರ್, ಹೀರಾ ಶುಗರ್ ನಿರ್ದೇಶಕರು ತಮ್ಮ ಬಳಿ ಬಂದಿದ್ರು ಸರ್, ಯಾಕೆ ಹೋದ್ರಂತ ಸರ್ ಮತ್ತೆ ವಾಪಸ್?
ಇಲ್ಲ, ನಿಮ್ಗೆ ಏನಿಲ್ಲ. ಯಾಕಂದ್ರೆ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಆ ಫ್ಯಾಕ್ಟ್ರಿಗೆ ಯಾರು ಒಂದು 25 ಕೋಟಿ ಲೋನ್ ಕೊಡೋ ಪರಿಸ್ಥಿತಿ ಹಾಕಿಲ್ರಿ. ಅಂಥದ್ರಾಗ ಇವ್ರು ದೊಡ್ಡ ಮನುಷ್ಯ ಮಾಡಿ 100 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಮಾಡಿದಂಥವ್ರು ಇನ್ನೂ 200 ಕೋಟಿ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ರು ಅವ್ರು. ಆದರೂ ಇವರೆಲ್ಲರೂ ಡೈರೆಕ್ಟರ್ ಏನೋ ಭಿನ್ನಾಭಿಪ್ರಾಯ ಬಂದು ಮತ್ತು ಅವ್ರ ಪೊಲಿಟಿಕಲ್ ಏನು ಹೇಳಿದ್ರು ಗೊತ್ತಿಲ್ಲ, ಅದಕ್ಕೆ ಈಗ ಹೋದ್ರು ಅವ್ರು. ಹೊಳ್ಳಿ ಏನಾರು ಮತ್ತೆ ನಮ್ಮ ಕಡೆ ಬಂದ್ರೇನ ಕೇಳ್ತಾನೆ ಅವ್ರು ಏನದು.
ಸರ್, ನಿಪ್ಪಾಣಿ ಅವ್ರನ್ನ ಜೊಲ್ಲೆ ಸಾಹೇಬ್ರು 25,000 ಶೇರ್ ಮಾಡ್ಕೊತೀನಿ ನಾನು ಅಂತ ಹೇಳಿ ಒಂದು ಒತ್ತಾಯ ಮಾಡಿದ್ರು, ಏನಿಲ್ಲ ಅವ್ರು ವಾಪಸ್ ಹೋದ್ರಂತ ಅವ್ರು ಆರೋಪ ಮಾಡ್ತಾರೆ.
ಅವರು ಹೇಳ್ತಾರಂಗ್ರಿ, ಹೆಂಗ್ ಮಾಡಕ್ ಸಾಧ್ಯ ಐತಿ? ಪನ್ನೀರ್ ಏರಿಯಾನ ಬರೋದಿಲ್ಲ, ಮತ್ತೆ ಎಲ್ಲಿ ಮಾಡ್ತಾರ?
ನಿಪ್ಪಾಣಿ ಅವ್ರ
ಏರಿಯಾದವ್ರು ಮಾಡ್ಬೇಕು, ಹೌದೇನಲ್ರಿ?
15% ಬಡ್ಡಿ ಕೇರಿ ಹೆಚ್ಚಿನ ಬಡ್ಡಿ ಆಕಾರ ಮಾಡೋದ್ರಿಂದ
ಹಾ, ಬಡ್ಡಿ ನಾ ಬಡ್ಡಿದು ಕ್ಲಿಯರ್ ಹೇಳ ಇದ್ರಲ್ಲಿ ನಮ್ದು ಸಹಕಾರಿ ಸಂಸ್ಥೆ ಹೆಚ್ಚ ಕಮ್ಮಿ ಒಬ್ರಿಗೂ ಹೆಚ್ಚ ಕಮ್ಮಿ ಮಾಡಕ್ ಬರ್ತಿದೆ ಅಲ್ರಿ.
ಎಷ್ಟು ಪರ್ಸೆಂಟೇಜ್?
ಅಲ್ಲಿ ಸಿದ್ಧನಾಥ್ ಫ್ಯಾಕ್ಟ್ರಿಗೆ ಏನು ಒಂದು ಬಾಂಡ್ ಮಾಡಿದ್ವಿ, ಅದು ಇಂಟ್ರೆಸ್ಟ್ ಇಲ್ಲ ಅವಾಗ.
ಎಷ್ಟು ಪರ್ಸೆಂಟ್? 15%.
ಇಲ್ಲ ಇಲ್ಲ, 15 ಅಲ್ಲ.
ಅದ ಅವ್ರು 15 ಅಂತ ಹೇಳೋದು.
ಅವ್ರು ಅಂತಾರ್ರಿ, ಅವ್ರು ಅನ್ವ ನೀವು ರೆಕಾರ್ಡ್ ನೋಡ್ಲಿ, ಅಲ್ಲಿ ಸಿಗ್ತೈತಿ.
ಏ ಅಂಥ ವಯೋಮನಸ್ಸು ಏನು ಬಂತ್ರಿ ನಿಮ್ಗೆ?
ಏನು ಅವ್ರಿಗೆ ಗೊತ್ತೇನೋ, ನಮ್ಗೇನು ಗೊತ್ತು? ನಾನು ನೋಡ್ರಿ, ಒಂದು 1.5 ತಿಂಗಳು ಆಪ್ರೇಷನ್ ಮಾಡ್ಕೋಕೆ ನಾವು ಹೋದಿವಿ ಅಲ್ಲಿ ಹಾರ್ಟ್ ಆಪ್ರೇಷನ್ ಮಾಡಿ. ಇವರು ಒಂದು 20 ತಿಂಗಳು ಎಲ್ಲೋ ಬೇರೆ ಕಡೆ ಹೋದ್ರು. ಅವಾಗ ಅವ್ರವ್ರ ವಿಚಾರ ಮಾಡಿ ಬೇರೆ ಕಡೆ ದುಡ್ಡು ಹುಡ್ಕಾಕ ಚಾಲೂ ಮಾಡಿ 1.5 ತಿಂಗಳೇನೋ 2 ತಿಂಗಳು ಅದ್ರಾಗ ವೇಸ್ಟ್ ಮಾಡಿರೋ ಟೈಮ್. ಇದು ಚಾಲೂದ್ಮ್ಯಾಗ ಎಕ್ದಮ್ ಸ್ಪೀಡಪ್ ಆದ ಫ್ಯಾಕ್ಟ್ರಿ ಹಿಂದೆ ಬಿತ್ತದ.
ಹಾಂ ಸರ್, ಅದ ನೀವು ಶೇರ್ ಹೆಚ್ಚು ಮಾಡ್ಕೊಳಕ್ ನೀವು ಪ್ರಯತ್ನ ಪಟ್ರೆ ಅಥವಾ
ಏನೂ ಸಂಬಂಧ ಇಲ್ಲ ಶೇರ್ ಹೆಚ್ಚು ಮಾಡೋದು. ಮತ್ತೆ ಹೆಚ್ಚು ಮಾಡ್ರೆ ನೋಡ್ರಿ, ಇಲ್ಲಿ ಮೆಂಬರ್ ಇಲ್ಲಿ ಏರಿಯಾದವನು ಮಾಡ್ಬೇಕಂದ್ರೆ ಹೊರಗಿನ ಏರಿಯಾ ಬಿಟ್ಟು ಮಾಡಕ್ ಬರ್ತೈತಿ ಹೇಳ್ರಿ. ಸಹಕಾರ ಸಂಸ್ಥೆ ಅಲ್ಲಿ ಒಟ್ಟು ಒಂದು 5-6 ಹಳ್ಳಿ ಇರ್ಬೇಕು ನಮ್ಮ. ನಿಪ್ಪಾಣಿ ಆಗಲಿ, ಚಿಕ್ಕೋಡಿ ಆಗಲಿ, ಮೇಜರ್ ಹುಕ್ಕೇರಿ ತಾಲೂಕ ಐತೆ ಅದು.
ಸರ್, DCC ಬ್ಯಾಂಕ್ದಾಗ ಸರ್ ತಾವು ಯಾರ್ಯಾರು ಮುಖಂಡರು ಆ ಪ್ಯಾನಲ್ದಲ್ಲಿ ಇರ್ತೀರಿ ಸರ್ DCC bank ಚುನಾವಣೆ?
ಈಗ ಹೇಳಿದ್ರಲ್ಲ ರೀ, ಅಂದ್ರೆ ಏನು ಪ್ಯಾನೆಲ್ ಮಾಡಿದ್ರೆ ನೋಡ್ರಿ, ಅದ್ರಾಗ ರೀ ಸತೀಶ್ ಜಾರಕಿಹೊಳಿ ಅವ್ರು ಅದಾರ ರೀ, ಕೋರೆ ಸಾವ್ಕಾರ ಅದಾರು, ಅಣ್ಣಾಸಾಹೇಬ್ ಜೊಲ್ಲೆ ಅದಾರು, ಗೋಕಾಕ್ MLA Ramesh Jarkiholi ಅವರು, ಲಕ್ಷ್ಮಣ್ ಸವದಿ ಎಲ್ಲರೂ ಕೂಡಿ ಅಂದ್ರೆ ಮಾಡತ್ತಾರೆ. ಯಾಕಂದ್ರೆ ಮೊದಲಿಂದ ಮಾಡಿದ ಪದ್ಧತಿ ಇದೆ, ಹಂಗೆ ಮಾಡತ್ತೆ. ಯಾಕಂದ್ರೆ ಪಾರ್ಟಿ ಲೈನ್ ಮ್ಯಾಗ ಅದನ್ನ ಇಲೆಕ್ಷನ್ ಮಾಡಕ್ ಆಗೋದಿಲ್ಲ ರೀ, ಅದಕ್ಕೋಸ್ಕರ.
ಸೊ ಹುಕ್ಕೇರಿಂದ ಯಾರ ಅಭ್ಯರ್ಥಿಯನ್ನ ನೋಡಿದಾರೆ ಇಲ್ರಿ?
ಈಗ ಹುಡುಕ್ತಿರ ಚಲೋ ಕ್ಯಾಂಡಿಡೇಟ್ ಹುಡುಕಿರಿ
ರಾಜೇಂದ್ರ ಪಾಟೀಲ್ ಅವ್ರ ಹೆಸರು ಕೆಲಸ ಐತ್ರಿ.
ಇರ್ಬೋದು, ಬಂದ್ರೆ
ಹೇಳತ್ತೇನ್ರಿ.
ಹಾ, ರಾಜೇಂದ್ರ ಪಾಟೀಲ್ ಅವ್ರು, ನೀವು ಇಷ್ಟು ದಿನ ಕತ್ತಿಯವ್ರ ಅತ್ಯಂತ ಆಪ್ತ ಪಾಳ್ಯದಾಗಿದ್ದವ್ರಿ.
ಬರ್ಬೋದು, ಅವರು ಕೇಳ್ಬೋದು.
ನೀವು ಒಮ್ಮೆದೊಮ್ಮೆ ಈ ರೀತಿ ಡಿಸಿಷನ್ ತಗೋಕ್ ಏನ್ರ ಅವ್ರು ಬಣ್ಣ ಬಿಟ್ಟ ಬಣ್ಣ ಚೇಂಜ್ ಮಾಡಕ್ ಏನ್ ರೀಸನ್?
ಅವ್ರು ಕೇಳಿದ್ರೆ ಗೊತ್ತಾಗ್ತದೆ.
ಯಾರನ್ನ ಕೇಳ್ಬೇಕು?
ನಾವು ಯಾರಿಂದ
ಇಲ್ಲ, ನೀವು ಹೇಳ್ಬೇಕಲ್ಲ, ನೀವು ಎದ್ರ ಸಲುವಾಗಿ ಬಂದಿರತ್ತೀವಿ.
ಸರ್, ಬೆಳಗಾವಿ
ಹೇಳ್ತೀನಿ, ನನ್ನ ಟೈಮ್ ಬಂದಾಗ ನಾ ಹೇಳ್ತೀನಿ,
ಇಲ್ರಿ, ನೀವೇ ಹೇಳ್ಬೇಕ್ರಿ answer
ರಾಜಕಾರಣದಿಂದ DK
ನನ್ನ ಟೈಮ್ ಬಂದಾಗ
ಅದಕ್ಕೆ.
Shivakumar ಇದಾರ ಅನ್ನೋ ಮಾತು ಕೇಳ್ಬಾಯ್ತು ಸರ್.
ಹೇಳ್ತೀನಿ.
ಯಾಕಂದ್ರೆ ಸುಮ್ಮನೆ ಏನಾಗ್ತೈತ್ರಿ ಈಗ ಹೇಳ್ಬೇಕು, ಈಗ ಅವ್ರದ್ದು ಅಲ್ಲಿ ಬೆಂಗಳೂರಾಗ ಹೆಚ್ಚು ಕೆಲಸ ನೀವು ನೋಡತ್ತೀರಿ ಎಲ್ಲ ಟಿವಿಯಾಗ ರೀ. ಸೊ ಅವ್ರು ಯಾರಿಲ್ಲ, ಸುಮ್ಮನೆ ಹೇಳ್ತಾರೆ ರೀ. ಮತ್ತು ಈಗ ಎಲ್ಲರೂ ಕೆಲವೊಂದು MLAಗಳು ತಾವು ನಿಲ್ಬೇಕು, ಮಿನಿಸ್ಟರ್ ಅವ್ರ ಮಕ್ಕಳು ನಿಲ್ಬೇಕು, ಹಿಂಗೆಲ್ಲ ಚರ್ಚೆಗಳು ನಡ್ತಾವ್ರಿ. ಇನ್ನೂ ಯಾರು ನಿಲ್ತಾರೋ ಯಾರು ಬಿಡ್ತಾರೋ ಸೆಪ್ಟೆಂಬರ್ ಎಂಡಿಗೆನ ಫೈನಲ್ ಆಗೋದು. ಅಕ್ಟೋಬರ್ 19 ಇರೋದ್ರಿಂದ DK Shivakumar ಸುಮ್ಮನೆ ಹೆಸರು ಓಡಿಸಾರ. ಅವ್ರು ಯಾಕೆ ಅವರೆಲ್ಲ ಕೆಲಸ ಬಿಟ್ಟು ಇದ್ರಾಗ ಇನ್ವಾಲ್ವ್ ಆಗೋದಿಲ್ಲ ಅಂತ ನನಗೆ ಅನ್ನಿಸ್ತು.
ಸರ್, ಈಗ ತಮ್ಮ ಪೆನಲ್ದಾಗ ಸೌದಿ ಅವ್ರು ಇರ್ತಾರ ಸರ್? ಸೌದಿ, ಕೋರೆ, ತಾವು ಸರ್ ಇರ್ತಾರೆ.
ಇರ್ತಾರೆ.
ಅಂದ್ರೆ ಅವ್ರು ನಿಮ್ಮ ಅಪೋಸಿಟ್ ಪೆನಲ್ದಾಗ ಯಾರು ಇರ್ತಾರೆ ಸರ್?
ಅದಕ್ಕೆ
ಏನು ಅಪೋಸಿಟ್ ಪೆನಲ್ ಯಾವಾಗ ಆದ್ಮೇಲೆ ಗೊತ್ತಿರಲಿಲ್ಲ, ಆದ್ಮೇಲೆ ಗೊತ್ತಾಗೋದಿಲ್ಲ.
ಈಗ ಆದ್ಮೇಲೆ ಗೊತ್ತಿಲ್ಲ ರೀ.
ಅಲ್ಲಿ ಸರ್, ಈಗ ಕತ್ತಿ ಅವರು ನಿಮ್ಮ ಪೆನಲ್ದಲ್ಲಿ ಇಲ್ಲ ಸರ್.
ಈಗ ಸಂಕೇಶ್ವರ ಭಾಗದಿಂದ
ಈಗ ರಮೇಶ್ ಕತ್ತಿ ಅವರು ತಮ್ಮ ಪೆನಲ್ದಲ್ಲಿ ಇಲ್ಲ ಸರ್. ಅವ್ರ ಜೊತೆ ಹೆಬ್ಬಾಳ್ಕರ್ ಪೆನಲ್ ನಿಮ್ಮ ಜೊತೆ
ಇಲ್ಲ, ಅವರಂತೂ ಪ್ಯಾನೆಲ್ ಮಾಡ್ರು ಮಾಡ್ಬೋದು, ಹೇಳಕ್ ಬರೋದಿಲ್ಲಲ್ಲ ರೀ. ಈಗ ಅಂದ್ರೆ ನಾವಂತಿ ಅವ್ರ ಜೋಡಿ ಇಲ್ರಿ ಈಗ ಸ್ಪಷ್ಟವಾಗಿದೆ. ಸೊ ಈಗ ಅವ್ರು ಇರ್ಬೋದು ರೀ, ಮತ್ತು ಬೇರೆ ಬೈಲಹೊಂಗಲ ಯಾರು ಇರ್ಬೋದು, ರಾಮದುರ್ಗದಾಗ ಯಾರು ಇರ್ಬೋದು, ಅವ್ರೇನು ಪ್ಯಾನೆಲ್ ಮಾಡ್ತಾರಲ್ಲ ಗೊತ್ತಿಲ್ಲ ರೀ. ಸೊ ಅದು ಆಮೇಲೆ ಗೊತ್ತಾಗ್ತೈತೆ ನಮ್ಗೆ.
ಸರ್. ಸೌದಿ, ಹೆಬ್ಬಾಳ್ಕರ್, ಕೋರೆ ಸೇರಿ ಅವರು ಒಂದು ಬೇರೆ ಪೆನಲ್ ಮಾಡ್ತಿದ್ರೆ, ನೀವು ಬೇರೆ ಪೆನಲ್ ಮಾಡ್ತಾರೆ.
ಈಗ ಸೌದಿಯವ್ರದ್ದು ಇನ್ನೊಂದು ಮೂರ್ನಾಲ್ಕು, ಈಗ ಇನ್ನೊಂದು ಮೂರ್ನಾಲ್ಕು ದಿವಸ ಒಂದು ಫಂಕ್ಷನ್ ಮಾಡೋದು, ಸೌದಿಯವ್ರು ಅಲ್ಲಿ ಬರ್ತಾರೆ, ಅವ್ರು ಕ್ಲಿಯರ್ ಆಗಿಬಿಡ್ತೈತೆ.
ಸೌದಿಯವ್ರು ನಮ್ಮ ಜೊತೆಗಿದಾರ್ರಿ, ಕ್ಲಿಯರ್ ಆಗಿಬಿಡ್ತು.
ನೀನು AGMಗೂ ಬರಕಿಲ್ಲ ಸರ್ ಅವ್ರಲ್ಲಿ.
ಇಲ್ಲ, ಅವ್ರು ಬೆಂಗಳೂರು ಮೀಟಿಂಗ್ ಬರೋದಿಲ್ಲ ರೀ.
AGM ಯಾವಾಗ ಬರ್ಲೋರು ಕರ್ನ ಕರ್ನ ನೋಡ್ರಿ, ನೀವು ಇಷ್ಟು ವರ್ಷ ಇಷ್ಟು ತೆಗೆದು ನೋಡ್ರಿ.
ಈಗ 5 ತಾರೀಕು ರಾಯಬಾಗ ಒಂದು ತಾಲೂಕು ಸಭೆ ಮಾಡತ್ತಾರೆ, ಅಲ್ಲಿ ಲಕ್ಷ್ಮಣ್ ಸವದಿ ಅವ್ರು ಬರಾಕಿದ್ರೆ ಅಲ್ಲಿ ಬಂದ್ರೆ ಅಂದ್ರೆ ಕ್ಲಿಯರ್ ಆಗಿಬಿಡ್ತೈತ್ರಿ.
ಯಾಕಂದ್ರೆ ಅವ್ರ ಸೊಸೈಟಿ ರಿಪ್ರೆಸೆಂಟ್ ಅಲ್ರಿ.
ಅಂದ್ರೆ ಅದನ್ಯಾಗ ಸಮಾವೇಶ ಮಾಡ್ತೀವಿ
AGMಗೆ ಅಲ್ಲ, AGM ಡೈರೆಕ್ಟರ್ಗಿಂತ
ಇಲ್ಲಿ ರಾಯಬಾಗ ರೀ.
ರಾಯಬಾಗ್
ಅವ್ರ ಸಹಕಾರ ಸಂಘ ಯಾವ್ದು ಆರಿಸಿ ಬಂದಿದ್ದು ಅವ್ರ ಅಧ್ಯಕ್ಷರ ಎಲ್ಲರೂ ಬಂದಿರ್ತಾರೆ, ಅಲ್ಲಿ ಹಜರಿ ಬೀಳ್ತಿದ್ರು ಅವ್ರ ಸಂಘದವ್ರು.
ಅದಕ್ಕೆ
DCC bank sir ತಮ್ಮ ನೇತೃತ್ವ ಅಧ್ಯಕ್ಷ ನೀವು ಯಾರು? ನೀವು ಜಾರಕಿಹೊಳಿ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡಬೇಕು
ಇಲ್ಲ, ಈಗ ನೋಡ್ರಿ, ಅದನ್ನು ಸ್ಪಷ್ಟಪಡಿಸ್ತನು. ನಿನ್ನ ಏನೇನ್ರಿ, ಈಗ ರಾಹುಲ್ ಜಾರಕಿಹೊಳಿ ಹೆಸರು ಬೆಳಗಾವಿಂದ ಓಡಾತೈತೆ, ಅದನ್ನ ಬಿಟ್ಟರೆ ಯಾರ್ದು ಹೆಸರು ಓಡಾತಿಲ್ಲ. ನಾನೇ ಅದು ನಮಗೇನು ಮಾತಾಡಿಲ್ಲ ಅದ್ರ ಬಗ್ಗೆ. ಸತೀಶ್ ಅವ್ರಿಗೆ, ರಮೇಶ್ ಅವ್ರು ನಾವು ಮಾತಾಡಿ ನೋಡ್ತೀವಿ. ಅವ್ರು ಸತೀಶ್ ಅವ್ರು ಹೆಂಗೆ ಬೆಳಗಾಂ ವಿಚಾರ ಡಿಸಿಷನ್ ತಗೋತಾರೆ ಹಂಗೆ ಬರ್ತೈತೆ ಹೇಳಿದ್ರು. ನಾವೇದು ನಾವತ್ತಿ ನಾವು ವೈಯಕ್ತಿಕವಾಗಿ ನಾನು ನಿಲ್ಲೋದಿಲ್ಲ, ಅಥವಾ ನಮ್ಮ ಫ್ಯಾಮಿಲಿಯಿಂದ ಯಾರೂ ಅಧ್ಯಕ್ಷ ಉಪಾಧ್ಯಕ್ಷ ಆಗೋದಿಲ್ಲ. ಯೋಗ್ಯ ಅಭ್ಯರ್ಥಿ ಹಿಡ್ಕೊಂಡು ಅದು ವಿಶೇಷವಾಗಿ ಲಿಂಗಾಯತ ಸಮಾಜದವ್ರನ್ನ ನಾವು ಅಧ್ಯಕ್ಷ ಮಾಡ್ತಾ ನಿನ್ನ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಾನು.
ಸರ್? ಗ್ರಾಮೀಣ ಕ್ಷೇತ್ರದಿಂದ ಈಗಾಗಲೇ ಚನ್ನರಾಜ್ ಜಾರಕಿಹೊಳಿ ಅವರು ಸರ್ ಅಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಅಲ್ಲಿಗೆ ರಾಹುಲ್ ಜಾರಕಿಹೊಳಿ ಹೆಸರು ಕೇಳಿ ಬರೈತೆ ಸರ್. ಎಲ್ಲೋ ಜಾರಕಿಹೊಳಿ ಅಥವಾ ಹೆಬ್ಬಾಳ್ಕರ್
ಅವ್ರು ಬೆಳಗಾವ್ ಟ್ರೈ ಮಾಡ್ತಾ ಇಲ್ಲ, ಅವ್ರು ಖಾನಾಪುರಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಚಂದ್ರರಾಜ್ ಜಾರಕಿಹೊಳಿ ಅವ್ರು ಅಲ್ಲಿ ಇಲ್ಲಿ ಬೆಳಗಾವ್ಗೆ ಯಾರು ಟ್ರೈ ಮಾಡ್ತಾ ಇಲ್ಲ.
ಖಾನಾಪುರದಾಗ ಸರ್ ತಮ್ಮ ಅರವಿಂದ್ ಪಾಟೀಲ್ ಅವ್ರು ಈಗಾಗಲೇ ಇದಾರೆ ಸರ್ ತಮ್ಮ ಪ್ಯಾನೆಲ್ದಿಂದ.
ನಮ್ಮ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿದ್ವಿ ನಾವು.
ಈಗ KB ಮತ್ತು ಇಲ್ಲಿ KB ಮತ್ತು ಇಲ್ಲಿಯ ಮುಖಂಡರು ಈಗ ನಿಮ್ಮ ಬಣಕ್ ಬಂದಾರ, ಇವ್ರು ನಿಮ್ಮನ್ನ ಬಿಟ್ಟು ಹೋಗಂಗಿಲ್ಲ ಅಂತೇಳಿ ಭರವಸೆ ಐತ್ರಿ ನಮ್ಗೆ.
ಅದು ವಿರೋಧದಾಗ ಹೋಗಿನಲ್ಲ ಅವರು, ಚಂದ್ರರಾಜ್ ಜಾರಕಿಹೊಳಿ ವಿರೋಧ ಭರೋಸೆ ಇದ್ದಿಂದ ಮಾಡ್ತೇವ್ರ, ಭರೋಸೆ ಇದ್ದಿದ್ದು ಮಾಡ್ತೇವ್ರ.
ಯಾಕಂದ್ರೆ ರಾಜೇಂದ್ರ ಅಣ್ಣವ್ರು ಆನ್ಸರ್ ಮಾಡ್ಬೇಕ್ರಿ ಅದಕ್ಕೆ. ನೀವು ಅವ್ರ ಆಪ್ತದಾಗ ಗುರ್ಸ್ಕೊಂಡಿರಿ, ನೀವು ಆಮೇಲೆ ಅನ್ನತ್ತೀರಿ. ಈಗ ಆನ್ಸರ್ ಮಾಡ್ಬೇಕ್ರಿ, ಯಾಕಂದ್ರೆ ಕಾರ್ಯಕರ್ತರಿಗೆ ದೊಡ್ಡ ಸಮಸ್ಯೆ ಆಗಿ
ಅಲ್ಲಲ್ಲ ನೋಡ್ರಿ, ಒಂದ್ ನೀವು ಹೇರ್ಲ ಈಗ
ಈಗ ಬಯಸ್ತಾರೆ ಅವ್ರು ಕರ್ದಾರೋ ಅವ್ರು ತಗೋರಿ, ನಾ ಕರಿತಾನ
ಅಲ್ಲಲ್ಲ, ಒಂದೇ ನಿಮಿಷ ಹೇಳ್ಬಿಡ್ತೇನೆ
ಇಲ್ಲ ಇದರಲ್ಲ ಈಗ ಆನ್ಸರ್ ಮಾಡಲ್ಲ, ನೀವು ಇದ್ದೀರಿ, ನಿಮ್ಮ ನೇತೃತ್ವದಾಗ
ಅಲ್ಲಲ್ಲ,
ಹೇಳ್ತೇನೆ.
ನಡೆದಿತ್ತಿರದ.
ಒಂದೇ ನಿಮಿಷ ನೀವು ಹೇರ್ಲ, ನಿಮ್ ಜೊತೆ ವಿದ್ಯುತ್ ಸಹ ಬಂದರು ಅವ್ರು ಬಿಟ್ಟು ಹೋಗ್ತಾರೆ, ಏನ್ ಗ್ಯಾರಂಟಿ ಅಂತೀರ? ಈಗ ನಾವು ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ತೀರಿ. ರಾಜಕಾರಣದಾಗ ಏನ್ ಬೇಕಾಗತ್ತೆ, ಇನ್ ಮುಂದಿಂದ ಏನ್ ಹೇಳಕ್ಕಾಗೋದಿಲ್ಲ ಭವಿಷ್ಯ. ಈಗ ಎಲ್ಲರೂ ಕೂಡಿ ಎಷ್ಟು ಒಳ್ಳೇದೈತೆ ಆ ಸಂಘಕ್ಕೆ ಒಳ್ಳೇದಾಗ ಪ್ರಯತ್ನ ಮಾಡ್ತೇವೆ.
ಆಮೇಲೆ ಮುಂದಿನ ರಾಜಕಾರಣ ಅಂದ್ರೆ ಯಾವಾಗ ಹೆಂಗೆ ಈಗ ನೋಡಿ, ಸಂಕೇಶ್ವರ ಫ್ಯಾಕ್ಟ್ರಿ ಡೈರೆಕ್ಟ್ರು ಎಲ್ಲ ಬಂದು ಇಲ್ಲಿದ್ರು, ಮತ್ತೆ ಒಂದು ವಾರ ಆ ಕಡೆ ಹೋದ್ರು, ಮತ್ತೆ ಒಂದು ವಾರ ಬಿಟ್ಟು ಮತ್ತೆ ಬಂದ್ರೆ ಏನು ಅಲ್ಲ
ಅವ್ರ ಮತವನ್ನು ಸೆಳೆಯೋ ಪ್ರಯತ್ನ ನಡೆದೈತ್ರಿ,
ಸರ್, ಈಗ
ಮತ್ತೆ
ಅನ್ನಂಗ ತೆರೆ ಹಿಂದೆ ಸೆಳೆಯೋ ಪ್ರಯತ್ನ ನಡೆದೈತ್ರಿ.
ಸರ್ ತಾವೊಂದು ಆರೋಪ ಮಾಡಿದ್ರಿ, ಕೇವಲ 1600 ಓಟ್ಗಳು ಮಾತ್ರ ಇಟ್ಕೊಂಡಿದ್ರು ಆಯ್ತರ ಅಂತೇಳಿ ಸರ್. ಆ ಆರೋಪ
ಅಂದ್ರೆ ಕನ್ಫರ್ಮ್ ಇಲ್ರಿ. ಅಂದ್ರೆ ಜನರಲ್ ಬಾಡಿಗೆ ಬಂದವರು ಇದು ಕಟ್ಬಾಕಿ ಅಂತೇಳಿ 1600 ಮಂದಿನ ಅಷ್ಟೊಂದು ಮಾಡಿ ಈಸಿ ಎಲೆಕ್ಷನ್ ಮಾಡ್ಬೇಕಂತ ಪ್ಲಾನ್ ಇದೆ ಅಂತ ಸುದ್ದಿ ರೀ.
ಅಲ್ಲ ಸರ್, ಬೋರ್ಡ ತಮ್ಮ ಕಡೆ ಐತಲ್ಲ ಸರ್ ಇವಾಗ.
ಅಲ್ಲ, ಅದನ್ನ ಚೆಕ್ ಮಾಡತ್ತಾರ, ಈಗ ಚೆಕ್ ಮಾಡತ್ತಾರ.
ಈಗ ಐತಿ, ಈಗ ಬಂತ್ ನಮ್ಮ ಕಡೆ. ಅವ್ರು 2 ತಿಂಗಳದಾಗ ಬಂತ್ ನಮ್ಗೆ.
ಹಂಗಿತ್ತಂದ್ರೆ ಭಾರಿ ಡೇಂಜರ್ ಅದ, ಯಾಕಂದ್ರೆ ಭಾಳ ಸಮಸ್ಯೆ ಆಗ್ತೈತಿ. ಅದಕ್ಕೆ ನಾವು ಸರ್ಕಾರದಾಗೂ ಹೈಕೋರ್ಟ್ಗೆ ಹೋಗಿ ಅಷ್ಟು ಮಂದಿ ವೋಟಿಂಗ್ ಪವರ್ ತಂದು ಬಿಡ್ತೀವಿ ರೀ. ಅದ್ರ ಜೊತೆ 15,000 ಮೆಂಬರ್ಶಿಪ್ ಅನ್ನು ಪೆಂಡಿಂಗ್ ಇಟ್ಟಾರೆ, ಅದನ್ನ ಮೆಂಬರ್ಶಿಪ್ ಮಾಡಿ ಅವು ಬಂದ್ಬಿಟ್ಟು ಹೆಚ್ಚು
ಸರ್, 15,000 ಜನ ಎಲ್ಲ ಯಮಕನಮರಡಿ ಕ್ಷೇತ್ರದವರು ಅಥವಾ ಎಲ್ಲ
ಎರಡು ಕಡೆ ಎರಡು ಕಡೆ ಎರಡು ಕಡೆ ಅದ.
ಇಲ್ಲ ಇಲ್ಲ, ಇಡೀ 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 ತಾಲೂಕ, ಇಡೀ ತಾಲೂಕು.
ಯಮಕನಮರಡಿ ಕ್ಷೇತ್ರದಿಂದ 15,000 ಎಕ್ಸ್ಟ್ರಾ ಓಟ್ ಇಡ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಅಂದ್ರೆ ಅದು ಮಾಡಿದ್ದ.
ಅದೇ ನಾವು ಮಾಡಿದ ಲಿಸ್ಟ್ ಅಲ್ಲ, ಅದು ಹಳೇದು ಐತೆ ಲಿಸ್ಟ್.
ಇದು ಹೊಸದು ರಿನ್ಯೂವಲ್ ಸ್ಟಾರ್ಟ್ ಐತಲ್ಲ ಸರ್ ಈಗ.
ಇಲ್ಲ ಇಲ್ಲ, ಹೊಸದಲ್ಲ, ಹೊಸದಲ್ಲ, ಹಳೆಯ ಕನೆಕ್ಷನ್ ಕೊಟ್ಟಿದಾರು.
ಇಲ್ಲ ಇಲ್ಲ ಇಲ್ಲ, ಅದೇ ಅದ ರೀ.
ಒಂದು ತಪ್ಪು ಏನ್ ಮಾಡಿದಾರು, ಮೆಂಬರ್ ಮಾಡಿ ಕನೆಕ್ಷನ್ ಕೊಡ್ಬೇಕಿತ್ತವ್ರು, ಅದನ್ನ ಮಾಡಿಲ್ಲ. ಯಾವುದೇ ನೋಡಿ ಸರ್ಕಾರ ಸಂಸ್ಥೆದಾಗ ಏನೋ ಕೆಲಸ ಮಾಡೋ ಮೆಂಬರ್ ಮಾಡೇ ಮಾಡ್ಬೇಕು, ಅದನ್ನ ಮಾಡಿಲ್ಲ ಅವ್ರು. ಅದನ್ನ ತಪ್ಪು ಮಾಡಿದ್ರೆ ಅದಕ್ಕೆ ನಾವು
DCCಗೆ MLA MPಗಳು ಸ್ಪರ್ಧಿಸ್ತಾ ಇದ್ದಾರೆ. ನಿನ್ನ ನೀವು ಆಲ್ರೆಡಿ ಹೇಳಿದಿರಿ ಸೆಕೆಂಡ್ ಲೈನ್ ಲೀಡರ್ಗಳಿಗೆ ಅವಕಾಶ ಕೊಡ್ತೇವೆ ಅಂತೇಳಿ. ಈಗ ಕೊಡ್ತೇವ್ರ ಅಥವಾ ಮಾಜಿಗಳಿಗೆ ಅದು ಹೆಚ್ಚಿನ ಅವಕಾಶ ಕೊಡಕ್ ಹೊಂತೀರಿ?
ಅಲ್ಲಲ್ಲ, ನಾವು ನನ್ನ ವೈಯಕ್ತಿಕ ರೀ, ನಾ ಅಂದೆ ಈಗ ನಮ್ಮ ನಮ್ಮ ಕ್ಷೇತ್ರ ನಾವು ಸೆಕೆಂಡ್ ಲೈನ್ ಕೊಡ್ತೀವಿ. ಈಗ ಬೇರೆಯವ್ರು MLA ಅವ್ರು ನಿಲ್ತು ಅಂದ್ರೆ ನಮ್ಗೆ ಏನೂ ಮಾಡೋಕ್ಕಾಗೋದಿಲ್ಲ ರೀ. ಅಂದ್ರೆ ನಾವಂದ್ರೆ ಸೆಕೆಂಡ್ ಲೈನ್ ಲೀಡರ್ ಬೆಳೆಸ್ಬಿಟ್ರೆ ಅಲ್ಲಿ ಕಳಿಸೋ ಚಲೋ, MLA ಇಲ್ಲಿಯೂ ನಾವು ಅಲ್ಲಿಯೂ ನಾವು ಇರಬಾರ್ದು ಅಂತ ನನ್ನ ವೈಯಕ್ತಿಕ ವಿಚಾರ. ಸೊ ಅವ್ರವ್ರು ಬೆಳೆಸಿಲ್ಲ, ನಾವನ್ನಿಲ್ಲ ಅವ್ರ ಅಂದ್ರೆ ನಮ್ಗೆ ಕ್ವಶನ್ ಮಾಡೋಕ್ಕಾಗೋದು.
ಈ ವರ್ಷ ಯಾಕೆ ಇಷ್ಟು DCC bank high voltage ಆಗೈತಂದ್ರೆ
ಈಗ ನಮಗೂ ತಿಳಿವಾದ ಬರ್ತಾರೆ.
ತಮ್ಗೆ ಯಾಕೆ ಅಷ್ಟು ಇಂಟ್ರೆಸ್ಟ್ ಅಂತ ಸರ್?
ನೀವೇ ಮಾಡೋದಿರ್ರಿ
ಸರ್, ಎಲ್ಲೋ ಕತ್ತಿಯವರ ವಿರುದ್ಧ ಅಥವಾ ಹುಕ್ಕೇರಿ ಜನರ ಮ್ಯಾಗ ಪ್ರೀತಿ ಅಂತ ಸರ್ ಎಷ್ಟು ಇಂಟ್ರೆಸ್ಟ್ ತೋರ್ಸಕ್ ಸರ್ ತಾವಿಬ್ರು
ಹುಕ್ಕೇರಿ ಕ್ಷೇತ್ರಕ್ಕೆ ವಿಶೇಷವಾಗಿ?
ಸರ್? ತಾವು ಮತ್ತು ಅನಾಸ ಬಂದರು ಈ ಕ್ಷೇತ್ರ ಬಗ್ಗೆ ಇಷ್ಟ ಕಾಳಜಿ ವಹಿಸಕ್ ಏನ್ ಕಾರಣ ಅಂತ ಸರ್?
ಈಗ ನಾ ಏನಿಲ್ಲ ನೋಡ್ರಿ, ಈಗ ಅಕಸ್ಮಾತ್ ನಾವಾಗೆ ಬಂದು ಯಾವುದೋ ಚುನಾವಣೆ ನೋಡಕ್ಕೆ ನಮ್ಮ ಮನ್ಸಿರಕ್ಕಿಲ್ಲ. ಅಲ್ಲೇ ಕೆಲವೊಂದೆಲ್ಲ ಸಮಸ್ಯೆ ಬಂದು ಅವರೆಲ್ಲ ನಮ್ಮ ಕಡೆ ಬಂದಾಗ ಈಗ ನಾವು ಅವ್ರ ಕೈ ಬಿಟ್ಟು ಹೋದ್ರೆ ಅಂದ್ರೆ ರಾಜಕಾರಣದಾಗ ಯಾರೂ ನಂಬೋದಿಲ್ಲ. ಈಗ ಚುನಾವಣೆ ಮಾಡ್ತೀವಿ, ರಿಸಲ್ಟ್ ಏನಾಗ್ತೈತಿ ಅದು ಮತದಾರ ಕಡೆ ಬಿಟ್ಟಿದ್ರೆ ಖರೆ ಅವ್ರಿಗೋಸ್ಕರ ಜನರಿಗೋಸ್ಕರ ಚುನಾವಣೆ ಮಾಡಲೇಬೇಕು. ಇದು ಯಾರ ಮೇಲೆ ಪ್ರೀತಿ ದ್ವೇಷ ಅಂತಲ್ರಿ, ನಮ್ಮ ಜೊತೆ ಬಂದವನ್ ಕೈ ಬಿಡಬಾರ್ದು.
ಮತ್ತೆ ನಾವೇನು ಅವ್ರಿಗೆ ಕರ್ಯಾಕ್ ಹೋಗಿಲ್ಲ, ಅವರಾಗಿ ನಮ್ಮ ಹತ್ರ ಬಂದಾರ.
ಸರ್, ಅವ್ರು ಗೆಲ್ಲಿ ಸೋಲಿ ಅವ್ರಿಗೆ ಟಿಕೆಟ್ ಕೊಡ್ತೀರಿ ಸರ್.
ಹಾ
ಜನ ಅವ್ರ ಮಾತ್ರ ಸಾಕಷ್ಟು ವಿರೋಧ ಐತೆ ಸರ್. ಈಗ ನಿಮ್ಮ ಕೈ ಕೊಟ್ಟಿದಾರೆ ಅಂತ ಹೇಳಿ ಅವ್ರು ಗೆಲ್ಲಿ ಸೋಲಿ ಅವ್ರಿಗೆ ಟಿಕೆಟ್ ಕೊಡ್ತೀರ
ಹಾ ಹಾ ಅವ್ ಈಗ ಅವ್ರು ಬಂದಾರಂದ್ರೆ ಅವ್ರನ್ನ ನಾವು ನನ್ನ ವೈಯಕ್ತಿಕ ವಿಚಾರ ಅವರೇ ನಿಲ್ಬೇಕು, ಇನ್ನು ಹೊಸ ಬೇರೆ ಮಾಡಬೇಕು. ನಾ ಏನಿಲ್ಲ ರೀ, ಗೆಲ್ಸೋದು ಬಿಡೋದು ಜನರ ಕೈ ಆಗಿರ್ತೈತಿ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಕೈ ಮುಗಿದು ಕೇಳ್ತೀವಿ, ಆಮೇಲೆ ಜನ ಏನ್ ತೀರ್ಪು ಕೊಡ್ತಾರ ಅದನ್ನ ಒಪ್ಕೋತ ನಾವು.
ಸರ್. DCC bank ಮತ್ತು KB ಎರಡು ಎಲೆಕ್ಷನ್ ಗಾಡಿ ಗೋಡ ಮತ್ತೆಲ್ಲ ಎದುರು ಕೊಡ್ತೀರಿ ಸರ್. ತಾವೇ ಫೈನಾನ್ಸ್
ಗಾಡಿ ಓಡಾಕ್ ಕೊಡ್ತೀವ್ರಿ,
ಗಾಡಿ ಗೋಡ ಪೈಸಾ, ಗಾಡಿ ಗೋಡ ಪೈಸಾ
ಗಾಡಿ ಗೋಡ ಫೈನಾನ್ಸ್ ತಾವು.
ಅದೆಲ್ಲ ಆಫ್ the record ಹೇಳ್ತಂತ ಇಲ್ಲಿ ಯಾಕೆ
ಏ ಹೇಳಿದಿರಲ್ಲ ಹಿಂಗ.
ಅದೇನು ಅಂದ್ರೆ ಭಾಳ ಅರ್ಥ ಭಾಳ ಆಗ್ತಾವ.
Okay okay sir, thank you sir, thank you.
Thank you.